ಅಯ್ಯೋ, ಚಿಕ್ಕ ವಯಸ್ಸಲ್ಲಿ ನಾನು ಒಂದು ಲಕ್ಷ ಮಾತಾಡಿದ್ರೆ ಒಂದು ಮಾತಾಡ್ತಿದ್ದೆ ಹ್ಮ್ ಅಂತ.
ತುಂಬ ಕಷ್ಟ ಆದ್ರೆ ಅದು ಇದು.
ಆ <laughs> ನಿಜವಾಗ್ಲೂ ಒಂದು ಲಕ್ಷ ಮಾತಾಡಿದ್ರೆ ನಾನು ಸ್ಮೈಲ್ ಅಷ್ಟೇ ಮಾಡ್ತಾ ಇದ್ದಿದ್ದು.
<laughs> ಹಾಂ. ಹ್ಮ್.
ಆಮೇಲೆ ಅದು ಯಾವಾಗ ನನಗೆ ಮಾತು ಸ್ಟಾರ್ಟ್ ಆಯಿತು ಗೊತ್ತಿಲ್ಲ ನನಗೂ, <laughs> ಅದು ಹುಡುಕ್ತಾ ಹೋಗ್ತಾ ಇದ್ದೀನಿ ಎಲ್ಲಿ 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 ಅಂತ. Probably I started dubbing or anchoring ಆವಾಗ ಸ್ಟಾರ್ಟ್ ಆಗಿರಬಹುದು.
Maybe, yeah. But it's very, ಅದೇ ಹೇಳ್ತಾರಲ್ಲ, ಇನ್ಫೆಕ್ಷಿಯಸ್.
ಆ thank you.
<laughs> ನಿಮ್ಮ ಬಗ್ಗೆ ತುಂಬ ತಿಳ್ಕೊಳ್ಳೋದಿದೆ, ಆದರೆ ನಮಗೆ ಮೊದಲು ನಿಮ್ಮ ಲೆಗೆಸಿ ಬಗ್ಗೆ ಆ್ಯಕ್ಚುಲಿ ತಿಳ್ಕೊಳ್ಳೋದಿದೆ.
<laughs>
ಎಷ್ಟೊಂದು ಜನಕ್ಕೆ ಗೊತ್ತಿದೆಯೋ ಇಲ್ವೋ ಗೊತ್ತಿಲ್ಲ. ಇವರ ಅಜ್ಜಿ ರಾಜಮ್ಮ ಕೇಶವಮೂರ್ತಿಯವರು, ಹಾಗೆ ಇವರ ತಂದೆ ವಿದ್ವಾನ್ ಬಿ ಕೆ ಚಂದ್ರಮೌಳಿ ಅವರು ಸಂಗೀತ ಕ್ಷೇತ್ರದಲ್ಲಿ ತುಂಬಾ ದೊಡ್ಡ ಹೆಸರು. ಅವರ ಒಂದು ಬ್ಯಾಕ್ಗ್ರೌಂಡ್ ಇದೆ ನಿಮಗೆ. ನೀವು ಅವ್ರ ಲೆಗೆಸಿನ ಫಾಲೋ ಮಾಡ್ತಾ ಇದ್ದೀರಾ ಇವಾಗ. ನೀವು ಅವ್ರನ್ನ ತುಂಬ ಹತ್ರದಿಂದ ನೋಡಿರ್ತೀರ, ಅವರ ಸಂಗೀತ ಅಭ್ಯಾಸ ಇರ್ಬೋದು. ನಮಗೆ ಅದ್ರ ಬಗ್ಗೆ ಅಷ್ಟು ಗೊತ್ತಿರಲಿಲ್ಲ, ನೀವು ಹೇಳಬೇಕು ಹೇಗಿತ್ತು ಅವ್ರ ಜೊತೆ ನಿಮ್ಮ ಬಾಲ್ಯ ಎಲ್ಲ?
ನನಗೆ ಮೊಟ್ಟ ಮೊದಲನೆಯದಾಗಿ ನೀನೇ ನಮ್ಮ ಅಜ್ಜಿ ನಮ್ಮ ತಂದೆ ಹೆಸರನ್ನ ಹೇಳಿದೆ. ಸೊ ಅದು ನಂಗೆ ಬಹಳ ಬಹಳ ಖುಷಿ ಆಯಿತು.
ಓಹೋ, <laughs> Thank you.
ಯಾಕೆಂದರೆ that is a different field.
S.
ಈ ಫೀಲ್ಡಲ್ಲಿ ಇರೋರಿಗೆ ಪ್ರಾಯಶಃ ಅವ್ರ ಹೆಸರುಗಳು ಅಷ್ಟು, ಅವ್ರ ಫೀಲ್ಡಲ್ಲಿ ಅವರು ಲೆಜೆಂಡ್ರಿ, ಎಸ್ ಲೆಜೆಂಡ್ಸ್ ಅವರು. ಬಟ್ ಇದರಲ್ಲಿ ಎಷ್ಟೋ ಜನರಿಗೆ ಗೊತ್ತಿರ್ಲಿಕ್ಕಿಲ್ಲ. ನೀನು ಅದನ್ನು ಹೇಳಿದ್ ನನಗೆ ಮೊಟ್ಟ ಮೊದಲನೇದಾಗಿ ಬಹಳ ಖುಷಿ ಆಯಿತು.
<laughs>
Thank you very much. ನಮ್ಮ ಅಜ್ಜಿ ಚಿಕ್ಕ ವಯಸ್ಸಿಂದಾನೇ ಹಾಡೋಕ್ಕೆ ಶುರು ಮಾಡಿದ್ರು, ಕಲ್ತ್ಕೊಳ್ಳೋಕ್ಕೆ. ಅಂದರೆ ಅವ್ರು ನಮ್ಮ ತಾತನ ಮದುವೆ ಆದಮೇಲೆ ನಮ್ಮ ಮುತ್ತಜ್ಜಿ ಅವ್ರಿಗೆ ಸೆಪ್ರೇಟಾಗಿ ಎಷ್ಟು ಎನ್ಕರೇಜ್ ಮಾಡಿದ್ರು ಅಂದರೆ, ನೀನು ಇದನ್ನೇ ಪ್ರೊಫೆಷನ್ ಆಗಿ ತಗೋ, ನಿಂಗೆ ಒಳ್ಳೆ ವಾಯ್ಸ್ ಇದೆ, ಒಳ್ಳೆ ಧ್ವನಿ ಇದೆ.
ಹ್ಮ್ ಹ್ಮ್ ಹ್ಮ್
ಆ್ಯಂಡ್ ನಮ್ಮ ತಾತನೂ ಹಾಗೆ ಎನ್ಕರೇಜ್ ಮಾಡಿದ್ರು ನಮ್ಮ ಅಜ್ಜಿನ. ಅವ್ರು ಹೆಂಗೆ ಅಂದರೆ ಕೂತ್ಕೊಂಡ್ಬಿಡೋರು, ಲಿಟ್ರಲಿ ಪಿ ಟಿ ಮಾಸ್ಟರ್ ಥರ, ಹೋಗು ಟೈಮ್ ಆಯಿತು, ರೂಮ್ ಒಳಗೆ ಹೋಗು, ಅಭ್ಯಾಸ ಮಾಡು.
ಹ್ಮ್ <laughs>
ಏನೋ he was like that. And ಅವರು ಅಷ್ಟೇ ಬೆಳಗ್ಗೆ ಎದ್ದು ಯೋಗಾಸನ ಮಾಡೋರು, ಗಾರ್ಡನಿಂಗ್ ಮಾಡೋರು, ಎರಡು ನಾಯಿಗಳನ್ನ ಸಾಕೊಂಡಿದ್ರು, ಎಲ್ಲವೂ ಕೂಡ ಅದೊಂಥರ it was ಒಂಥರ ತುಂಬ ಕ್ಯೂಟ್ ಕ್ಯೂಟ್ ಅಂತ ಅನಿಸ್ತಾ ಇತ್ತು. ಹಾಗೇನೆ because music ಪರಂಪರೆ ಆಗಿರೋದ್ರಿಂದ ನಮ್ಮ ತಂದೆ ಕೂಡ ಮ್ಯೂಸಿಕಲ್ಲೇನೆ ಮೃದಂಗ ವಿದ್ವಾಂಸರು. ಅವರು ಚಿಕ್ಕ ವಯಸ್ಸಲ್ಲೇನೆ ಒಂದು I think nine years twelve years ಏನೋ ಅವ್ರು ಮೊಟ್ ಫಸ್ಟ್ ಪ್ರೋಗ್ರಾಮ್ ಕೊಟ್ಟಿದ್ದು. ಅದು ಅವ್ರ ತಾಯಿಗೆ ಫಸ್ಟ್ ನುಡಿಸಿದ್ದು ಅವರು.
ನಾ ಹೇಳ್ದೆ. ಓ.
ಹಾ, ಸೊ ಹೆಂಗೆ ಅಂದರೆ ತುಂಬ ಚಿಕ್ಕ ಹುಡುಗ, ಶ್ರುತಿ ಮಾಡ್ಕೊಳ್ಳೋದು ಅಂತ ಹೇಳ್ತಾರೆ ಅಲ್ವಾ ಇನ್ಸ್ಟ್ರೂಮೆಂಟ್ನ, ಅದರಲ್ಲಿ ಕಲ್ಲು ಮತ್ತೆ ಘಟ್ಟ ಅಂತ ಇರುತ್ತೆ, ಅದರಿಂದ ಪರ್ಕಷನ್ ಇನ್ಸ್ಟ್ರೂಮೆಂಟ್ನ ಶ್ರುತಿ ಮಾಡ್ಕೋತಾರೆ.
ಹ್ಮ್ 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 ಹ್ಮ್.
ಸೊ ನಮ್ಮ ತಂದೆ ಪಾಪ ತುಂಬ ಪುಟ್ಟೋರು, ಅದು ಹಿಂಗೆ ಹೊಡಿಬೇಕಾದ್ರೆ ಟೀ ಅಂತ ಘಟ್ಟ ಇರುತ್ತಲ್ಲ, ಅದು ಹೊಟ್ಟೋಯ್ತು ಎಲ್ಲೋ.
ಅಯ್ಯೋ.
<laughs> ಆಮೇಲೆ ಓಡೋಗಿ ಅದನ್ನ ತಗೊಂಬಂದು, so that's how his musical journey started.
<laughs> Journey start. ಹ್ಮ್
ಅವರು ಹೆಂಗೆ ಅಂದರೆ, he has literally, ನೀವು ಆ್ಯಡ್ ನೋಡಿರ್ತೀಯ ನೀನು, ಈಟ್ ಕ್ರಿಕೆಟ್, ಸ್ಲೀಪ್ ಕ್ರಿಕೆಟ್, ಅದು ಕ್ರಿಕೆಟ್ ಹಾಗೆ.
ಹ್ಮ್. ಹಾ.
So music was like that ನಮ್ಮ ಮನೇಲಿ ಆ ಥರ.
<laughs>
I mean even now it is like that only.